ಮಾರಿ ನೋಡಿ ಎಂತದ ಮಗನ.
ಎಷ್ಟು ತಿಂಗಳದ ರೀ ಕರೆ ಅದು? 4 ತಿಂಗಳ.
ಕರ ಬಾರಿ ಹುಟ್ಟದು, ಹೋರಿಗಾರ ಆಗೋದಿತ್ತು. ಹೋರಿಗೆ ಆಗಿತ್ತಂದ್ರೆ ಅವಳು ತೂಲಕ್ಕಿ.
ಎಲ್ಲೋ ಹೋರಿ ಅದತ್ತಲ್ರಿ ನಿಮ್ಮದು? ಹೋರಿ.
ಏ ಕೊಳ್ಳ ನೋಡಿ, ಕೊಳ್ಳ ಮಾರಿ. ಏ, ಈಚೆ ಕಡೆ ಕೈ ತೆಗಿ ತಮ್ಮ, ಆಚೆ ಕಡೆ ಹಿಡಿ.
ಹೆಚ್ಚುಗಡೆ ಮಾರಿ ಮಾಡ್ರಿ ಅದ್ರ.
ಆಚೆ ಕಡೆ ಒಂದೇ ಹಿಡಿ, ಹಾ, ಬಿಡು ಅಷ್ಟೇ.
ನಿಮ್ಮ ಹೆಸರು ಹೇಳ್ರಿ.
ಮಲ್ಲಪ್ಪ ಪೂಜಾರಿ.
ಮಲ್ಲಪ್ಪ ಪೂಜಾರಿ. ಊರ್ರಿ?
ಬುರ್ಲಟ್ಟಿ.
ಬುರ್ಲಟ್ಟಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99722.
99722.
57064.
57064. ಬುರ್ಲಟ್ಟಿ ಊರಿ. ತಾಲೂಕು ರೀ?
10ನೇ.
ಜಿಲ್ಲಾ?
ಬೆಳಗಾವಿ.
ಬೆಳಗಾವಿ. ಯಾವ ಊರಿ ಮಗಳ್ರಿ ಅದ?
ಸೋನ್ಯಾ ಊರಿ.
ಸೋನ್ಯಾ. ಯಾವ ಊರ್ದ್ರಿ ಅದ?
ಊರ್ರಿ ಉಮ್ರಾಣಿ ರೀ.
ಉಮ್ರಾಣಿದ್ರಿ. ಧನ್ಯವಾದಗಳು ರೀ.
ಮಾರಿ ಬಾರಿ ಚಂದ ತಮ್ಮ.